ನೋಡಿ ಫ್ರೆಂಡ್ಸ್, ಇದು ನಮ್ಮ ಫಸ್ಟ್ ಅರ್ತ್ ಆರ್ಗ್ಯಾನಿಕ್ ಫೌಂಡೇಶನ್ನ Kiran Prakash ಸರ್ ಮಾಡಿರೋ ಒಂದು ಆರ್ಗ್ಯಾನಿಕ್ ಫಾರ್ಮಿಂಗ್ ಯಾವ ರೀತಿ ಮಾಡೋದು, ನಮ್ಗೆ ಅದರಿಂದ ಏನೇನು ಬೆನಿಫಿಟ್ ಇದೆ, ಮಣ್ಣನ್ನು ಹೇಗೆ ಹೇಗೆ ನಾವು ಸಂರಕ್ಷಿಸ್ಕೋಬೋದು, ನಮ್ಮ ಜಮೀನಲ್ಲಿರ್ತಕ್ಕಂಥ ಮಣ್ಣನ್ನು ಯಾವ್ಯಾವ ರೀತಿ ನಾವು ಅದನ್ನು ಸುರಕ್ಷಿತವಾಗಿ ಇಟ್ಕೋಬೋದು ಅಂತಕ್ಕಂಥ ಫಾರ್ಮುಲಾಗಳು ಅವ್ರು ಏನೇನು ಹೇಳಿದಾರೋ ನಾವು ಅದನ್ನು ಕಾಪಿ ಮಾಡಿಕೊಂಡು ಈಗ ನಾವು ಅಡಿಕೆ ಕೃಷಿಯನ್ನು ಮಾಡ್ತಾಯಿದ್ದೀವಿ. ಈಗ ಏನಪ್ಪ ಅಂದರೆ, ಈಗ ನಮ್ಮ ತೋಟದಲ್ಲಿರೋ ಕೃಷಿ ನಾವು ಅಡಿಕೆ ಹಾಕಿ ಈಗ 8 ತಿಂಗಳಾಯಿತು ಫ್ರೆಂಡ್ಸ್. 8 ತಿಂಗಳಲ್ಲಿ ನಮಗೆ ಇಷ್ಟು ಇಷ್ಟು ಅಂದರೆ ಈ ಈ ಈ ರೇಂಜಿಗೆಲ್ಲ ಸಸಿಗಳು ಬಂದಿದೆ ಫ್ರೆಂಡ್ಸ್. ಇದೆಲ್ಲ ಹೌದು ಫ್ರೆಂಡ್ಸ್, ಇದು ಅವ್ರು ಕೊಡ್ತಾ ಇರ್ತಕ್ಕಂಥ ಲಿಕ್ವಿಡ್ ಆಗಿರ್ಬೋದು, ಗೊಬ್ಬರವನ್ನು ಕಾಂಪೋಸ್ಟ್ ಮಾಡಿ ನಾವು ಹಾಕಿರೋಂಥದ್ದು. ಆಮೇಲೆ ಮೆಣಸಿನ್ಕಾಯಿ ಕಷಾಯವನ್ನು ಸ್ಪ್ರೇ ಮಾಡೋದ್ರಿಂದ ನಾವು ಇದನ್ನು 8 ತಿಂಗಳಲ್ಲಿ ಈ ಥರ ಬೆಳೆದಿದ್ದೀವಿ ಫ್ರೆಂಡ್ಸ್. ಇದು ನಮಗೆ ಉತ್ತಮ ರಿಸಲ್ಟನ್ನು, ಫಲಿತಾಂಶವನ್ನು ತಂದಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಅಡಿಕೆ, ತುಂಬ ಚೆನ್ನಾಗಿ ಬಂದಿದೆ. ಇದು ಕೂಡ ಚೆನ್ನಾಗಿದೆ. ಸ್ವಲ್ಪ ಖರ್ಚು ಕಡಿಮೆ ಫ್ರೆಂಡ್ಸ್. ಫಸ್ಟ್ ಅರ್ತ್ ಆರ್ಗ್ಯಾನಿಕ್ ಹೋಗೋದ್ರಿಂದ ಈಲ್ಡಿಂಗ್ ನಮ್ಗೆ ಕಮ್ಮಿ ಬಂದ್ರೂ ಪರವಾಗಿಲ್ಲ, ಖರ್ಚಲ್ಲೇ ನಮಗೆ ದುಡ್ಡು ಉಳಿತಾಯ ಆಗ್ತದೆ ಫ್ರೆಂಡ್ಸ್. ಹಾಗಾಗಿ ನಾವು ಮಾಡ್ಬೋದು ಫ್ರೆಂಡ್ಸ್. ಒಳ್ಳೆ ಫಲಿತಾಂಶ ಇದೆ ಫ್ರೆಂಡ್ಸ್ ಇದರಿಂದ. ನೋಡಿ ಫ್ರೆಂಡ್ಸ್, ಇದೆಲ್ಲ ಪಕ್ಕ ನಾಟಿ ಗಿಡಗಳು ಬಂದಂಗೆ ಬಂದಿದೆ ಅಡಿಕೆ. ನಮಗೀಗ 8 ತಿಂಗಳು ಫ್ರೆಂಡ್ಸ್. ಈಗ ನಾಳೆ 17th ಬಂದರೆ 8 ತಿಂಗಳು ಫ್ರೆಂಡ್ಸ್. ಹಾಗಾಗಿ ಮಾಡ್ಬೋದು friends. First Earth organic farming is the best option of farmers friends. ಯಾವುದನ್ನೇ ಬೆಳೀಲಿ, ಆರ್ಗ್ಯಾನಿಕ್ ಫಾರ್ಮಿಂಗೇ ಮಾಡಬೇಕು ಫ್ರೆಂಡ್ಸ್. ಮಣ್ಣಿಂದ ಮಣ್ಣನ್ನು ಸುರಕ್ಷಿತಗೊಳಿಸ್ಕೊಂಡು ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು ಫ್ರೆಂಡ್ಸ್. Okay friends.